ಯಾವುದೇ ವಿಶ್ವದಲ್ಲಿ ನೋಡಿ, ಮೂರು ಸಾರಿ ಮುಖ್ಯಮಂತ್ರಿ ಆಗಿ, ಎರಡು ಸಾರಿ ಪ್ರಧಾನಮಂತ್ರಿಗಳಾಗಿ, ಮೂರನೇ ಸಾರಿ ಪ್ರಧಾನಮಂತ್ರಿಗಳಾದವರು ಯಾರನ್ನ ಇದ್ದಾರೆ? ಹಾಗೆ ನರೇಂದ್ರ ಮೋದಿಜಿಯವರು ವಿಶ್ವ ಮೆಚ್ಚಿದ ನಾಯಕ, ಈ ದೇಶದ ಜನ ಮೆಚ್ಚಿದ ಜನನಾಯಕರು. ಅಂತ ಒಬ್ಬ ಪ್ರಧಾನಮಂತ್ರಿಗಳು ಮತ್ತೆ ಪುನಃ ಈ ದೇಶಕ್ಕೆ, ಈ ದೇಶದ 130 ಕೋಟಿ ಜನರಿಗೆ, ನಮ್ಗೆಲ್ರಿಗೂ ಕೂಡ ಅವಶ್ಯಕತೆ ಇದೆ. ಅದರಿಂದ ಅವರಿಗೆ ಇವತ್ತು ನಾವೆಲ್ಲರೂ ಆಶೀರ್ವಾದ ಮಾಡಿ, ನಾವು ಅಭ್ಯರ್ಥಿ ಸುಧಾಕರ್ ಅಂತ ಹೇಳಿ ನಿಲ್ಸಿರ್ಬೋದು, ಆದರೆ ಸುಧಾಕರ್ ಮೂಲಕ ಅವರ ಶಕ್ತಿ ಕೈ ಬಲಪಡಿಸಿ, ನಮ್ಮೆಲ್ಲರ ಶಕ್ತಿ ಅವರಿಗೆ ತುಂಬಿ, ಮತ್ತೆ ಮುಂದಿನ 5 ವರ್ಷಗಳ ಕಾಲ ಈ ದೇಶದಲ್ಲಿ ಬಡವರ ಪರವಾಗಿ, ರೈತರ ಪರವಾಗಿ, ಎಲ್ಲ ಸಮುದಾಯಗಳ ಪರವಾಗಿ ಅಭಿವೃದ್ಧಿ ಮತ್ತು ಆಡಳಿತ ಮಾಡ್ತಕ್ಕಂಥ ಒಂದು ನಾಯಕತ್ವ ಇವತ್ತು ನಮ್ಮ ದೇಶಕ್ಕೆ ಬೇಕಾಗಿದೆ.